ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಬಿಡಬಾರದೆಂದು ಹಲವಾರು ಬಾರಿ ಜಿಲ್ಲಾದ್ಯಂತ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಬೆಳಗಾವಿಯ ಜಿಲ್ಲಾ ಜನತೆ ಹಾಗೂ ರೈತರಿಗೆ ನೀರಿನ ತೊಂದರೆ ಅನುಭವಿಸಬೇಕಾಗುತ್ತಿದೆ. ಕೂಡಲೇ ಈ ಕಾಮಗಾರಿಕೆಯು ನಿಲ್ಲಿಸಬೇಕು ಎಂದು ಹಲವಾರು ಬಾರಿ ಒತ್ತಾಯಿಸಿದ್ರೂ ಕೂಡ ನೀರು ಸರಬರಾಜು ಮಾಡುವ ಕಾಮಗಾರಿಕೆ ಮುಂದುವರೆದಿದೆ. ಈ ಸಂಬಂಧ ಮಾಧ್ಯಮದವರಿಗೆ ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಕತ್ತಿ ಅವರು ಪ್ರತಿಕ್ರಿಯೆ ನೀಡಿ, ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಸರಬರಾಜು ಮಾಡುವ ಸರ್ಕಾರದ ಯೋಜನೆಯು ಅವೈಜ್ಞಾನಿಕವಾಗಿದ್ದು ಕೂಡಲೇ ಯೋಜನೆಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿದ್ರು.
ಡ್ಯಾಮ್ ನೀರು ನಮ್ಮ ಭಾಗದಲ್ಲಿ ಬರುವಂತ, ನಮ್ಮ ಟೇಲೆಂಡ್ ಇರುವಂತ ರಾಯಬಾಗ್ ಇರ್ಲಿ, ನಮ್ಮ ಟೇಲೆಂಡ್ ಇರುವಂತ ಕಾಗವಾಡ ಇರ್ಲಿ, ಎಲ್ಲೂ ನೀರ್ ಪೂರೈಕೆ ಇವತ್ತಿನವರೆಗೆ ಆಗಿಲ್ಲ. ಅವು ಸ್ಕೀಮ್ಗಳನ್ನ ತಾವು ರಿಪೇರ್ ಮಾಡಿ ಒಳ್ಳೆ ರೀತಿಯಿಂದ ನಮ್ಮ ಕ್ಷೇತ್ರದಲ್ಲಿ ನೀರ್ ಸರಬರಾಜು ತಾವು ಮಾಡ್ಬೇಕು. ಅದ್ ಬಿಟ್ಟು ಹುಬ್ಳಿ ಧಾರವಾಡ ಒಯ್ಯೋ ಏನ್ ಸ್ಕೀಮ್ ಸರ್ಕಾರದ ಐತಿ, ಅದು ಅನ್ಡಿಸೈನ್ಡ್ ಅನ್ನೆಸೆಸರಿ ಸ್ಕೀಮ್ ಅನ್ಸುತ್ತೆ. ಯಾಕಂದ್ರೆ ಈಗ ಈಗ ನನಗೆ ಹೇಳೋ ಪ್ರಕಾರ ಒಂಬತ್ತು ಸಾವಿರ ಕ್ಯೂಸೆಕ್ಸ್ ಅಂದ್ರೆ ಒನ್ ಡೇ ಇನ್ಫ್ಲೋ ನೀರಷ್ಟೇ ತಗೋತೀವಿ ಅಂತ ಹೇಳಿ. ಇವತ್ತು ಒಂದ್ ಇಂಡಸ್ಟ್ರಿ ಇರ್ಬೋದು, ನಾಳೆ ಹತ್ತು ಇಂಡಸ್ಟ್ರಿ ಅದ ಇದೇ ಡಬಲ್ ಆಗ್ಬೋದು. ಆ ನಿಟ್ಟಿನಲ್ಲಿ ನಮ್ ನಾವು ನಮ್ಮ ರೈತರು ಎಲ್ಲರೂ ಈ ಸ್ಕೀಮ್ಗೆ ವಿರೋಧ ನಾವು ವ್ಯಕ್ತಪಡಿಸಿದೀವಿ.
Sachin Kamble, K N N Kannada news, Hukkeri.